mysuru dasara ವಿಚಾರಕ್ಕೆ ಕಾಂಗ್ರೆಸ್ ಬಿಜೆಪಿ ಧರ್ಮದಂಗಲ್. ಬಾನು ಮುಷ್ತಾಕ್ ದಸರಾ ಉದ್ಘಾಟನೆಗೆ ರಾಜಕೀಯ ಬಡಿದಾಟ. ನಾಡಹಬ್ಬ ದಸರಾದಲ್ಲಿ ಜೋರಾಯಿತು ಧರ್ಮ ಪಾಲಿಟಿಕ್ಸ್. ಬಿಜೆಪಿಯಿಂದ ಭುವನೇಶ್ವರಿ ಅಸ್ತ್ರ, ಕಾಂಗ್ರೆಸ್ ಸಂವಿಧಾನದ ಪ್ರತ್ಯಾಸ್ತ್ರ. ಪ್ರತಾಪ್ ಸಿಂಹಗೆ ಹೈಕೋರ್ಟ್ನಲ್ಲಿ ಭಾರೀ ಹಿನ್ನಡೆ. ಸೆಕ್ಯುಲರ್ ಕಾರಣಕ್ಕೆ ಅರ್ಜಿ ವಜಾ ಅಂತ ಸಿಂಹ ಸಮರ್ಥನೆ. ಮುಸ್ಲಿಮರ ಹಬ್ಬವನ್ನ ಹಿಂದೂಗಳಿಂದ ಉದ್ಘಾಟಿಸ್ತೀರಾ? ಸಿಎಂ ಸಿದ್ದರಾಮಯ್ಯಗೆ ಆರ್ ಅಶೋಕ್ ಸಾಲು ಸಾಲು ಪ್ರಶ್ನೆ. ನಮ್ಮ ಸರ್ಕಾರ ಬಂದ ಮೇಲೆ ಹೊಸ ಕಾನೂನು ತರ್ತೇವೆ ಅಂತ ಶಪಥ. ಬಿಜೆಪಿ ಅವರು ಸಂವಿಧಾನ ಓದಿಕೊಳ್ಳಲಿ ಅಂತ ಡಿಸಿಎಂ ಡಿಕೆಶಿ. ನಮ್ಮ ನಿರ್ಧಾರ ಸಂವಿಧಾನಕ್ಕೆ ಬದ್ಧ ಎಂದ ಎಚ್ಸಿ ಮಹದೇವಪ್ಪ. ಹಠ ಬಿಡದ ಕಾಂಗ್ರೆಸ್, ಜಿದ್ದಿಗೆ ಬಿದ್ದು ಕಮಲ ನಾಯಕರ ವಾಕ್ ಸಮರ. ನಿಸಾರ್ ಅಹಮದ್ ಭುವನೇಶ್ವರಿ ಮೆಚ್ಚಿದ ಸಾಹಿತಿ ಎಂದ ಕೇಸರಿ. ಸಾಹಿತಿ ಬಾನು ಮುಷ್ತಾಕ್ ವಿಚಾರಕ್ಕೆ ಮತ್ತೆ ಜೋರಾಯಿತು ಜಟಾಪಟಿ. ಎಸ್, ಪ್ರತಾಪ್ ಸಿಂಹ ಅವರಿಗೆ ಹೈಕೋರ್ಟ್ನಲ್ಲಿ ಹಿನ್ನಡೆ ಆಗಿದೆ. ಮತ್ತೊಂದು ಕಡೆ ಬಿಜೆಪಿ ಇದನ್ನ ಇನ್ನೂ ಜೀವಂತವಾಗಿರಿಸಿದೆ, ಹೊಸ ಕಾನೂನು ತರ್ತೀವಿ ನಾವೇನಾದ್ರೂ ಅಧಿಕಾರಕ್ಕೆ ಬಂದರೆ ಅಂತ. ಮತ್ತೊಂದು ಕಡೆ ಕಾಂಗ್ರೆಸ್ ತನ್ನ ನಡೆಯನ್ನ ಸಮರ್ಥಿಸಿಕೊಂಡಿದೆ. ಸಂವಿಧಾನದ ಬಗ್ಗೆ ಓದ್ಕೊಳ್ರಿ ಪ್ಲೀಸ್ ಅಂತ ಮಹದೇವಪ್ಪನವರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಒಂದ್ ಹೆಜ್ಜೆ ಮುಂದೋಗಿ ಶಿವರಾಜ್ ತಂಗಡಗಿ ಅವರು ದೇವೇಗೌಡರು ಹೇಳಿದ್ರಲ್ಲ, ಮುಂದಿನ ಜನ್ಮದಲ್ಲಿ ನಾನು ಮುಸ್ಲಿಮನಾಗಿ ಹುಟ್ಟುತ್ತೀನಿ, ಸಾಬ್ರಾಗಿ ಹುಟ್ಟುತ್ತೀನಿ ಅಂತ. ಹಾಗಾದ್ರೆ ದೇವೇಗೌಡರನ್ನ ಹೆಂಗ್ ಇಟ್ಕೊಳ್ಳುತ್ತೆ ಬಿಜೆಪಿ, ಹೆಂಗೆ ಮೈತ್ರಿಯನ್ನ ಮುಂದುವರಿಸುತ್ತೆ ಅಂತ ಶಿವರಾಜ್ ತಂಗಡಗಿ ಅವರು ಕೇಳಿದ್ದಾರೆ. ಹಾಗಾದ್ರೆ ಪೊಲಿಟಿಕಲಿ ಯಾರ್ಯಾರು ಏನೇನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಬನ್ನಿ ನೋಡೋಣ.
ಪರಿಧಿಯೊಳಗಡೆ ತೆಗೆದುಕೊಂಡು 100ಕ್ಕೆ 100ರಷ್ಟು ಹಿಂದೂ ಸಂಪ್ರದಾಯದ ಪ್ರಕಾರವಾಗಿ ನಡೆಯುವಂಥ ದಸರಾಕ್ಕೆ ಕನ್ನಡಾಂಬೆಯನ್ನ ಭುವನೇಶ್ವರಿಯಾಗಿ ಒಪ್ಪದ ಬಾನು ಮುಷ್ತಾಕು ಚಾಮುಂಡೇಶ್ವರಿಯನ್ನ ನಾಡದೇವತೆಯಾಗಿ ಒಪ್ತಾರ ಅನ್ನೋ ಪ್ರಶ್ನೆ ಇಟ್ಟುಕೊಂಡು ನಾನು ಕೋರ್ಟನ್ನು ಅಪ್ರೋಚ್ ಮಾಡಿದ್ದೆ. ಇಲ್ಲಿ ನಾನು ಒಂದು ಪ್ರಶ್ನೆಯನ್ನು ಸೆಕ್ಯುಲರಿಸಮ್ ಅನ್ನೋದನ್ನು ಇಟ್ಕೊಂಡು ಇದಕ್ಕೆ ಅವಕಾಶವನ್ನು ಕೊಡಲಾಗಿದೆಯಲ್ಲ, ಹಾಗಾಗಿ ಈ ಒಂದು ನಮ್ಮ PILಗಳನ್ನು ಡಿಸ್ಮಿಸ್ ಮಾಡಲಾಗಿದೆಯಲ್ಲ, ಹಾಗಾಗಿ ನಾನು ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಸದ್ಬಳಕೆಯನ್ನು ಮಾಡಿಕೊಂಡು ಕೋರ್ಟು ಸಂವಿಧಾನ ಕೊಟ್ಟಿರುವಂಥ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನಾನು ಇಲ್ಲಿ ಸದ್ವಿನಿಯೋಗವನ್ನು ಮಾಡಿಕೊಂಡು.
ಏನೋ ಚುನಾವಣೆಯಲ್ಲಿ ಗೆದ್ದುಬಿಟ್ಟಿದ್ದೀನಿ, ಇರೋದಿನ್ನು 2 ವರ್ಷ ಅಷ್ಟೇ ನಿಮ್ಮದು. ನೀವು ಏನೇನು ಮಾಡಿದಿರೋ ಈ ಅವಾಂತರಗಳು, ನಮ್ಮ ಸರ್ಕಾರ ಬಂದ ತಕ್ಷಣ ಈ ಅವಾಂತರಗಳನ್ನೆಲ್ಲ ತೆಗೆದಾಕ್ತೀರಿ, ಗ್ಯಾರಂಟಿ ತೆಗೆದಾಕ್ತೀರಿ. ಈ ಅವಾಂತರಗಳು, ಈ ಚಾಮುಂಡೇಶ್ವರಿ ದಸರಾ ಬಗ್ಗೆ ನೀವೇನು ಮಾಡಿದ್ದೀರಾ ಅದಕ್ಕೂ ಒಂದು ಕಾನೂನನ್ನು ತರ್ತೀರಿ. ನಾವು ದಸರಾವನ್ನು ನಾನು ಕೇಳೋಕೆ ಇಷ್ಟಪಡ್ತೀನಿ, ದಸರಾವನ್ನು ಯಾಕೆ ಫಿಕ್ಸ್ ಮಾಡ್ತೀರಾ? ಪಂಚಾಂಗ ನೋಡಿ ಫಿಕ್ಸ್ ಮಾಡೋದು, ಯಾವ ಡೇಟು ಟೈಮು ಸೆಕೆಂಡ್ಸ್ ಎಲ್ಲ ನೋಡಿ ಪಂಚಾಂಗ ನೋಡಿ ಫಿಕ್ಸ್ ಮಾಡೋದು. ಮತ್ತು ಹಿಂದೂದಲ್ಲ ಅಂದರೆ ಯಾಕೆ ಮಾಡ್ತೀರಾ, ಪಂಚಾಂಗನ ಯಾಕೆ ನೋಡ್ತೀರಾ? ನೋಡಬೇಡಿ. ನೋಡಿ, ಅದು ಕೋರ್ಟು ಈ ವಿಚಾರವಾಗಿ ಸರ್ಕಾರ ಏನು ಮಾಡಿದೆ, ಇದನ್ನು ನಾಡ ಹಬ್ಬ ಆ ಥರದ ವಿಚಾರವಾಗಿ ಅವ್ರು ಹೇಳಿರ್ಬೋದು ಕೋರ್ಟಲ್ಲಿ. ಅವ್ರನ್ನ ಉದ್ಘಾಟನೆಗೆ ಕರೆಯುವಂಥದ್ದು ಸರ್ಕಾರದ ಒಂದು ಅವ್ರ ಕರ್ತವ್ಯನೋ ಅವ್ರಿಗೆ ಏನೋ ಅಧಿಕಾರ ಅಂತ ಮಾಡಿರ್ಬೋದು ಅಷ್ಟೇ. ಯಾವುದೇ ಕಾನೂನು, ನಾನು ಹೇಳ್ದೆ ಅದಕ್ಕೆ ಕಾನೂನು ತರ್ತೀರಿ ಅಂತ ಹೇಳೋದು, ಏನು ಕಾನೂನುಗಳಿಲ್ಲ, ಅದಕ್ಕೆ ಕೋರ್ಟಲ್ಲಿ ವಜಾ ಆಗಿದೆ. ದಸರಾಗೆ ಕಾನೂನೇನು ಇಲ್ಲ, ಹಿಂಗೇ ಮಾಡಬೇಕು ಹೀಗೆ ಮಾಡಬೇಕು ಅಂತ ಕಾನೂನೇನು ಇರಲಿಲ್ಲ. ನಂಬಿಕೆ ಅದೆಲ್ಲ ಹಿಂದೂ ಸಂಪ್ರದಾಯ, ಹಿಂದೂ ಪಂಚಾಂಗದ ಪ್ರಕಾರ ನಡ್ಕೊಂಡು ಹೋಗ್ತಾ ಇತ್ತು. ಈ ಸಿದ್ದರಾಮಯ್ಯನವ್ರು ಬಂದಮೇಲೆ ಈಗ ಒಂದು ರೀತಿ ಮುಲ್ಲಾಗಳ ಸರ್ಕಾರ, ತಾಲಿಬಾನ್ ಸರ್ಕಾರ ಇರೋದ್ರಿಂದ ಈ ಪಂಚಾಂಗ ನೆತ್ತು ಪಕ್ಕಕ್ಕೆ ಇಟ್ಬಿಟ್ಟವ್ರೆ.
ಬಾನು ಮುಷ್ತಾಕ್ ಅವರು ಚಾಮುಂಡಿ ಬೆಟ್ಟದ ಮೇಲೆ ಪೂಜೆ ಮಾಡಬಾರ್ದು, ಅವರು ಬೇರೆ ಧರ್ಮದವರು ಉದ್ಘಾಟನೆ ಮಾಡಬಾರ್ದು, ಪೂಜೆ ಮಾಡಬಾರ್ದು ಅಂತ ಅರ್ಥನೇ ಆಗೋದಿಲ್ಲ. ಸಂವಿಧಾನ ಗೊತ್ತಿಲ್ಲ ಅಂತಂದ್ರೆ ಏನಂತ ಹೇಳ್ಬೇಕು ಅವ್ರಿಗೆ? ಮೂರ್ಖ ಅಂತ ಕರಿಬೇಕಾ? ನೋಡಿ, ಇಂತಹ ಮೂರ್ಖರು ನಮ್ಮ ದೇಶದಲ್ಲಿ.
ಏನಪ್ಪ ಅವ್ರನ್ನ ಪಾರ್ಟಿಲಿ ಟಿಕೆಟ್ ಕೊಡ್ಲಿಲ್ಲ, ನಾನು ರಾಜಕೀಯದಲ್ಲಿ ಬದುಕಿದೀನಿ ಅಂತ ತೋರ್ಸ್ಕೋಬೇಕು, ಪಾಪ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ, ಅವ್ರಿಗೆ ಒಳ್ಳೇದಾಗ್ಲಿ. ಏನಪ್ಪ ಅವ್ರನ್ನ.
ಪ್ರತಾಪ್ ಸಿಂಹ ಅವರು ಅಂಕಣಕಾರರಾಗಿದ್ದವರು, MP ಆಗಿದ್ದವರು, ಸಂವಿಧಾನನ, ಅದರ ಅವಕಾಶಗಳನ್ನು, ಹಕ್ಕುಗಳನ್ನು ತಿಳ್ಕೊಂಡು ಹಿಂಗೆ ಮಾತಾಡಿದ್ರೆ ಹೆಂಗೆ? ಈಗಲಾದರೂ ಅವರು ಕೋರ್ಟು, ನ್ಯಾಯಾಲಯ is the custodian of constitution. ಅಲ್ಲಿ ಸಂವಿಧಾನದ ಪ್ರಕಾರ ಏನು ಮಾಡಬೇಕು ಅನ್ನೋದನ್ನ ಅವರು ಹೇಳಿ ಅವರು ರಿಜೆಕ್ಟ್ ಮಾಡಿದ್ಮೇಲೆ ಇನ್ನಾದರೂ ಅವರು ಬುದ್ಧಿ ಕಲೀಲಿ, ಅವರಲ್ಲಿ ತುಂಬಿರ್ತಕ್ಕಂಥ ಮತೀಯ ಅಂಧ ಭಾವನೆಗಳು ಹೊರಗೆ ಬಂದು ಭಾರತೀಯ ನಾಗರಿಕ ಆಗಿ ನಡ್ಕೊಳ್ಳಿ.
ದೇವೇಗೌಡರು ಮುಂದಿನ ಜನ್ಮದೊಳಗ ಅಂತ ಇತ್ತು ಅಂತಂದ್ರೆ ಮುಸ್ಲಿಮ್ಸ್ ಹುಡ್ತೀನಿ ಅಂತಂದ್ರು, ಯಾಕೆ ಬಿಜೆಪಿ ಕರ್ಕಂದ್ರು? ಹೇಳ್ರಿ. ಹಿಂದಿನ ಜನ್ಮ ಮುಂದಿನ ಜನ್ಮ ಅನ್ನೋದು ಏನ್ರ ಇತ್ತಂದ್ರೆ ನಾನು ಮುಸ್ಲಿಂ ಸಮುದಾಯದಾಗ ಹುಡ್ತೀನಿ ಅಂತಂದ್ರಲ್ಲ, ಅವ್ರನ್ನ ಇವತ್ತು ಯಾಕೆ ಬಿಜೆಪಿ ಕರ್ಕಂದ್ರು? ಸರ್, ನಾನು ಇಂಥವೆಲ್ಲ ಸಣ್ಣ ಪುಟ್ಟ ಚರ್ಚೆಗಳ ಅವಶ್ಯಕತೆ ಇಲ್ಲ. ಅದ್ರ ಬಗ್ಗೆ ಚರ್ಚೆ ಮಾಡೋಂಥದ್ದು ಅವಶ್ಯಕತೆ ಏನಿದೆ ಅಂತಂದ್ರೆ, ಇವತ್ತ ಬಾನು ಮುಷ್ತಾಕ್ ಅವ್ರಿಗೆ ಬೂಕರ್ ಪ್ರಶಸ್ತಿ ಸಿಕ್ಕಿದೆ, ನಮ್ಮ ಕರ್ನಾಟಕದ ಒಂದು ಹೆಮ್ಮೆ.